ಸಿನಿಮಾದ ಒಂದು ಟ್ರೈಲರ್ ನೋಡ್ತಿರ್ಬೇಕಾದ್ರೆ ಒಂದು ಡೈಲಾಗ್ ತುಂಬಾ ಹಾಂಟ್ ಮಾಡ್ತಾ ಇತ್ತು ಕ್ರಿಮಿನಲ್ಸ್ ಅನ್ನೋರು ಇದ್ರೆ ಒಂದ್ ಹತ್ತಡಿ ಸೆಲ್ ಅಲ್ಲಿ ಅಡಿ ಸೊ ವೆರಿ ಇಂಟೆನ್ಸ್ ಡೈಲಾಗ್ ಇಟ್ ಗಿವ್ಸ್ ಸೋ ಮಚ್ ಆಫ್ ಮೀನಿಂಗ್ ದ ನಾಟ್ ಓನ್ಲಿ ಫಾರ್ ದಟ್ ಪರ್ಟಿಕ್ಯುಲರ್ ಸೀನ್ ಮೂವಿಗೆ ಅದೊಂದು ದೊಡ್ಡ ಮೀನಿಂಗ್ ಕೊಡುತ್ತೆ ಸೊ ಆ ಡೈಲಾಗ್ ಬಗ್ಗೆ ಹೇಳೋದಾದ್ರೆ We, see, a lot of people ask me why. You no, know, it is a Sarkar is a cop, but we have so many violent visuals in the trailer. Like, so we wanted to establish his ideology, his understanding. He is someone who really genuinely, he in a way, I think he, Sarkar is someone who is on a grudge mode with criminals. Like, he, he cannot handle the idea of criminals roaming around or. It irritates him. So he is saying, there is a criminal. Either he has to be in the jail or under the ground. Yeah. Not roaming around. He cannot be between people. And that is the job of police. And who strongly believes that if he is put in a position where he has to face um, a lot of criminals and what will happen is the idea of the film. So that is why that dialogue is very important for us to establish. Because when you tomorrow you watch the film ಯು ವಿಲ್ ಅಂಡರ್ಸ್ಟ್ಯಾಂಡ್ ವೇರ್ ದ ಅಗ್ರೆಷನ್ ಇಸ್ ಕಮಿಂಗ್ ಫ್ರಮ್ ವೇರ್ ದ ಮೋಟಿವೇಶನ್ ಫಾರ್ ದಟ್ ಕೈಂಡ್ ಆಫ್ ಮ್ಯಾಡ್ನೆಸ್ ಈಸ್ ಕಮಿಂಗ್ ಫ್ರಮ್ ರೀಸೆಂಟಾಗಿ ನಿಮ್ದು ಒಂದು ಪೋಸ್ಟ್ ನೋಡಿದ್ವಿ ಒಂದು ಇನ್ಸಿಡೆಂಟ್ ಆಯಿತು ಪ್ಯಾಲ್ಗಾಮಲ್ಲಿ ಸೊ ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗೋ ನಾವಲ್ಲಿ ಒಂದು ಶೂಟ್ ಮಾಡ್ಕೊಂಡು ಬಂದ್ವಿ ಅಂತ ನೀವೊಂದು ಪೋಸ್ಟ್ ಹಾಕಿದ್ವಿ ಸೊ ಅದನ್ನ ನೋಡಿದಾಗ ನಿಮ್ಗೆ ಆ ಇನ್ಸಿಡೆಂಟ್ ನೋಡಿ ಏನು ಅನಿಸ್ತು ಸರ್ ಇಟ್ ಈಸ್ ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಇಟ್ ಈಸ್ ಕೋಟ್ ಫಂಕ್ಷನ್ ಫಾರ್ ಲೈಕ್ ಫ್ಯೂ ಡೇಸ್ ವೆನ್ ವಿ ಗಾಟ್ ದಟ್ ನ್ಯೂಸ್ ಆ್ಯಂಡ್ ವಿ ಹ್ಯಾಡ್ ಸೋ ಮಚ್ ಆಫ್ The mind was also like very zoned out, and we were carrying that pain, and and we shot there, the whole team. Shinidiri was not in part of that schedule, okay. and it feels surreal that we were there. We were there a few days ago, the whole team, and we we, we really cherished that place. We enjoyed that, uh, you know, being there. It's such a peaceful and beautiful place, and then and then to hear some news like this is definitely it's devastating and. uh I don't know. Some something needs to happen. Somebody needs to take a, an action which which will at least promise them prom, promise the, the, the families who got affected that somebody had really responded immediately or reacted on this horrific incident. And uh, uh, and no matter what, it'll it'll definitely leave us with a that hollow feeling. And I don't know when it'll again feel back or where it look hopeful every time after you know things being peaceful for a couple of years it looks peaceful hopeful or that the future will be nice and then something like this will pull us down mentally uh, or, or you know psychologically we'll feel psychologically, we'll feel that down and that happened and, and i feel extremely terrible about what happened ನಿಮಗೆ ಅಟ್ಯಾಕ್ ಆಗಿ ತಕ್ಷಣ ನಿಮ್ಗೆ ಏನು ಅನಿಸ್ತು ನಿಮ್ಮ ಎಂಟೈರ್ ಕ್ಯಾಸ್ಟ್ ಹೋಗಿ ಶೂಟ್ ಒಂದು ಪೋಸ್ಟ್ ಬೇರೆ ಹಾಕಿದ್ರು ಹೌದು ಹೌದು ಸಿ ಅದೇ ಅಲ್ವಾ ಒಂದು ಯಾವತ್ತೂ ಒಂದ್ಸಲ ಒಂದಾಗಿರುತ್ತೆ ಮುನ್ಷ ಒಂದಾಗಿರುತ್ತೆ ಆಮೇಲೆ ತುಂಬಾ ಒಂದು ತಿಂಗಳ ಗಟ್ಟಲೆ ಏನು ಈ ತರದ್ ನ್ಯೂಸ್ ಕೇಳಿರಲ್ಲ ನೀವು ಸೊ ನಾವು ಅಂದ್ಕೊಂಡಿದ್ದೆ ಚೆನ್ನಾಗಿ ನಡೀತಾ ಇದ್ದೀವಿ ಪೀಸ್ ಆಗಿದೆ ಏನಿಲ್ಲ ಅಂತ ಆ್ಯಂಡ್ ದೆನ್ ಇನ್ನೊಂದು ಯಾವತ್ತೂ ಗೊತ್ತಿಲ್ಲ ಸಡನ್ಲಿ ಎದ್ದು ನೋಡಿದ್ರೆ ಈ ತರ ಒಂದಾಗಿರುತ್ತೆ ಈ ಥರ ಕೇಳ್ತಾರಲ್ಲ ವಚ್ ಯೋರ್ ಟೇಕ್ ಆನ್ ದಿಸ್ ವಚ್ ಯೋರ್ ಟೇಕ್ ಆನ್ ದಿಸ್ ಐ ವಿಶ್ ಯು ನೋ ದರ್ ಇಸ್ ದೆರ್ ದೆರ್ ವಿಲ್ ಬಿ ಅ ಡೇ ವೆದ್ ವಿ ಡೋಂಟ್ ಹ್ಯಾವ್ ಟು ಟೆಲ್ ಆರ್ ಟೇಕ್ಸ್ ಆನ್ ದ ಟಾಪಿಕ್ಸ್ ಲೈಕ್ ದಿಸ್ ಯುನೋ ಆತ ಆ ಟೈಮೇ ಬರಬಾರ್ದು ಇದ್ರ ಬಗ್ಗೆ ಟೇಕ್ ಹೇಳ್ಕೊಂಡಿರೋಕ್ಕೆ ಏನು ಇದು ಏನು ಹೇಳೋದು ಇದರಲ್ಲಿ ಅಂದರೆ ಇಷ್ಟು ಅನ್ಫಾರ್ಚುನೇಟ್ ಥಿಂಗ್ ಆಗಿದೆ ಅಲ್ಲಿ ಟೂರಿಸ್ಟ್ ಪ್ಲೇಸು ಇಷ್ಟು ನಮ್ಮದು ನಮ್ಮ ಕಂಟ್ರಿಯಲ್ಲಿ ಈ ವರ್ಲ್ಡಲ್ಲಿ ಇವಾಗ ಸ್ವಿಟ್ಜರ್ಲೆಂಡ್ ಅಂತ ಇರುತ್ತೆ ಒಂದು ಅದು ಇದು ನಮ್ಮದು ನಮ್ಮ ಕಂಟ್ರೀಲಿ ಎಲ್ಲನೂ ಇದೆ ನಾರ್ತಿಂದ ತಗೊಂಡು ಸೌತ್ ಈಸ್ಟಿಂದ ತಗೊಂಡು ವೆಸ್ಟ್ವರೆಗೆ ಎಲ್ಲನೂ ಇದೆ ಸೊ ಅಷ್ಟು ಚೆನ್ನಾಗಿರೋ ಪ್ಲೇಸಸ್ ಇರುವಾಗ ಟೂರಿಸ್ಟ್ ನೋಡೋಕಂತ ಅಲ್ಲಿ ಹೋಗಿರ್ತಾರೆ ಯಾರು ಆ ಥರ ಫ್ಯಾತಮೆ ಮಾಡಿರೋಲ್ಲ ಅಲ್ಲಿ ಈ ಥರ ಆಗುತ್ತೆ ಅಂತ ಅಲ್ಲ ಅಂತ ಹೋದವರು ಸಡನ್ಲಿ ಈ ಥರ ಆಗಿ ಆಗಿದೆ ಇವಾಗ ಅಲ್ಲಿ ಅಲ್ಲಿರುವದು ಅಂದ್ಕೊಳ್ಳಿ ಆ ಪೆಲ್ಗಾಮು ಅಂದ್ಕೊಳ್ಳಿ ಅವ್ರು ಹೇಳ್ದಂಗೆ ಎಷ್ಟು ಹಾಸ್ಟೆಲ್ ಆಗಿರುತ್ತೆ ಅದು ಆ ಪ್ಲೇಸ್ ಪೂರ್ತಿ ಎಷ್ಟು ಹಾಸ್ಟೆಲ್ ಆಗಿರುತ್ತೆ ಹೋಗಿರೋ ಜೀವಗಳು ಅವ್ರ ಫ್ಯಾಮಿಲಿ ಆಲ್ ವಿ ಕ್ಯಾನ್ ಓನ್ಲಿ ವಿಶ್ ಆ್ಯಂಡ್ ಪ್ರೇ ದಟ್ ಅವ್ರಿಗೆ ಸ್ಟ್ರೆಂತ್ ಸಿಗಲಿ ಅವ್ರ ಫ್ಯಾಮಿಲಿ ಅವ್ರಿಗೆ ಸ್ಟ್ರೆಂತ್ ಸಿಗಲಿ ಇನ್ನು ಇದ್ರ ಜೊತೆ ಜೀವನ ಪೂರ್ತಿ ಅವ್ರ ಜೀವನ ಮಾಡಬೇಕಲ್ಲ ಈ ಒಂದು ಮೆಮೊರಿನ ಇಟ್ಕೊಂಡು ಆ್ಯಂಡ್ ದೆನ್ ಈ ಥರ ಇನ್ನೂ ನಡಿಬಾರ್ದು ನಡೆದವ್ರಿಗೆ ಶಿಕ್ಷೆ ಆಗಲಿ ಮಾಡಿಸೋರ್ಗೆ ಶಿಕ್ಷೆ ಆಗಲಿ ಇನ್ನು ಮುಂದೆ ಈ ಥರ ಆಗಬಾರ್ದು ಅಂತ ಪ್ರೇ ಮಾಡದ್ ಬಿಟ್ಟರೆ ನಮ್ಮ ಕೈಲಿ ಬೇರೆ ಏನು ಏನು ಮಾಡೋಕ್ಕಾಗಲ್ವಲ್ಲ ಶ್ರೀನಿಧಿ ಏನ್ ಮಾಡಕ್ಕಾಗುತ್ತೆ ವಿಸಿಟ್ ಮಾಡೋಕ್ಕಾಗಲ್ವಲ್ಲೀರ್ ಇಲ್ಲ ಇಲ್ಲ ಮಾಡಿಲ್ಲ ನಾನು ಯಾವತ್ತು ಮಾಡಿಲ್ಲ ಐ ಶುಡ್ ಮಾಡಿಲ್ಲ ಸೂಪರ್ ಎಸ್ ಸರ್ ವಿ ಆರ್ ಕಮಿಂಗ್ ಬ್ಯಾಕ್ ಟು ಹಿಟ್ ಕೇಸ್ ತ್ರೀಗೆ ಸೊ ಸಿನಿಮಾದಲ್ಲಿ ಮಿಕ್ಕಿ ಜೆ ಮೇಯರ್ ತುಂಬ ಮೇಜರ್ ರೋಲ್ ಮಾಡಿದ್ದಾರೆ ಸೊ ಮ್ಯೂಸಿಕ್ಕು ತುಂಬ ಅಂದರೆ ಪದೇ ಪದೇ ನಮಗೆ ಉಚ್ಚರಿಸಬೇಕು ಅನಿಸುತ್ತೆ ಆ ಸಾಂಗು ಎಸ್ಪೆಷಲಿ ನಿಮ್ಮಿಬ್ಬರ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸೊ ಆ ಸಾಂಗಲ್ಲಿ ಶ್ರೀನಿಧಿ ಅವರು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ ಸೊ ಆ ಸಾಂಗ್ ಹೇಗೆ ಶುರು ಆಯಿತು ಅಂತಕ್ಕಂಥದ್ದು ಯಾಕಂದರೆ ಇಟ್ ಕ್ರಾಸ್ಡ್ ಒನ್ ಕ್ರೋರ್ ವ್ಯೂಸ್ It crossed one crore views. Yeah, on yeah, yeah, yeah. So uh, how it happened? Uh, that song. That song actually, um, what you're seeing in the in the lyrical video, the images, uh, the pictures, <laughs> is not that. You uh, don't have uh, to tell that. No, no, Just one day. Yeah, yeah, you can. Yeah, uh, we couldn't put those the actual we? that song's visuals okay. on that song. ಸೊ ವಿಜುವಲ್ ಫ್ರಮ್ ಡಿಫ್ರೆಂಟ್ ಇರುತ್ತೆ ಸೊ ನನಗೆ ಒಂದು ಅದರಲ್ಲಿ ಒಂದು ಖುಷಿ ಕೊಟ್ಟಿದ ವಿಚಾರ ಏನಪ್ಪಾ ಜೀಪ್ ಅಲ್ಲಿ ಹೋಗ್ತಿರ್ಬೇಕಾದ್ರೆ ನಾನೇ ಅವರು ಸ್ಮೋಕ್ ಮಾಡ್ಬೇಕು ಒಂದ್ ನಿಮಿಷ ಅಂತ ನಿಲ್ಸ್ಬಿಟ್ಟು ಸೈಡ್ ಹೋಗಿ ಸ್ಮೋಕ್ ಮಾಡಿ ಮತ್ತೆ ಬರ್ತಾರಲ್ಲ ಅದು ನಾನ್ ನಮ್ ಮನೆಲ್ ನೋಡ್ತಾ ಇದ್ವಿ ಟಿವಿಯಲ್ಲಿ ನನ್ನ ವೈಫ್ ತೋರಿಸ್ತಾ ಇದ್ದೆ ಇಷ್ಟ್ ಚಂದ ಇದೆ ನೋಡಿ ಸೀನ್ ಇದು ಅಂತ ನಿಮ್ಮ ಹುಡುಗರಿಗೆ ಇಷ್ಟ ಆಗುತ್ತೆ ಅದು ಅದು ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ ಅವ್ರು ಮುಂದೆನೆ ಅವ್ರು ಸ್ಮೋಕ್ ಮಾಡ್ತಾ ಇರ್ತಾರೆ ಬ್ಯೂಟಿಫುಲ್ ಸೀನ್ ಲೈಟ್ ನೈಸ್ ದೆಟ್ ನೋಟಿಸ್ ವೆರಿ ಸತ್ ಯ ಶೀ ಶೀ ಈ ದೆಟ್ ಈಸ್ ಎ ಒಬಿಯಸ್ಲಿ ైస్ నేను హత హో అో ఇతర ಇರಿಟೇಟ್ ಮಾಡಬಾರ್ದು ಅವ್ರಿಗೆ ಸ್ಮೋಕ್ ಮಾಡ್ಬೇಕಾ ಒಂದು ಒಂದು ಸ್ವಲ್ಪ ಡಿಸ್ಟೆನ್ಸ್ ಹೋಗಿ ಸ್ಮೋಕ್ ಮಾಡಿದ್ದೇನ್ ಬಂದು ಮಾತಾಡಲಿ ಅದು ತುಂಬ ಮೈಲೇಜ್ ಕೊಡುತ್ತೆ ಅದು ಸ್ಮಾಲ್ ಸ್ಮಾಲ್ ಸಟಲ್ ಥಿ ಮೇಕ್ ದಮ್ ಅಂಡರ್ಸ್ಟ್ಯಾಂಡ್ ವಾಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ಸ್ ದೇ ಆರ್ ವಾಟ್ ದ ಈಕ್ವೇಶನ್ ಇಸ್ ಬಿಟ್ವೀನ್ ಬೋತ್ ಆಫ್ ದಮ್ ಆ್ಯಂಡ್ ಐ ಲೈಕ್ ದೋಸ್ ಲಿಟ್ಲ್ ಲಿಟ್ಲ್ ಡೀಟೇಲ್ಸ್ ಇನ್ ದೇರ್ ಆರ್ ಸೋ ಮೆನಿ ಥಿಂಗ್ಸ್ ವಿಚ್ ಆರ್ ದೇರ್ ವಿತ್ ಮೀ ಆ್ಯಂಡ್ ಮೃದುಲಸ್ ಸರ್ಕಾರ್ ಅಂಡ್ Character, which you will think something, and then how it unfolds will give you a different perspective on the same thing. So it's a very, very nicely done. Uh, tr how do I call it? Uh, uh, no, the, no, the thread, thread itself ah, thread, of yeah. uh, Sarkar and Mrudala is very beautifully built thread. Yeah. See, uh, such kind of elements will connect to family audience. Yeah, <laughs> yeah. ಶ್ರೀನಿಧಿ ಅವರು ಮತ್ತೆ ನಿಮ್ಮ ಕಾಂಬಿನೇಷನ್ ಬಗ್ಗೆ ಮಾತಾಡೋದಾದ್ರೆ ಅಂದರೆ ಕೇಸ್ ಒನ್ನಿಂದ ಹಿಡ್ದು ಥರ್ಡ್ ಫ್ರಾಂಚೈಸ್ವರೆಗೂ ನಾವು ನೋಡೋದಾದ್ರೆ ಹೀರೋಯನ್ನು ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ತುಂಬ ಕ್ಲಾಸ್ ಆಗಿ ಪೋಟ್ರೆ ಮಾಡಿದ್ದಾರೆ ಸೊ ವೇರಿಂಗ್ ಸ್ಯಾರಿ ಅಂಡ್ ಆಲ್ ಇಟ್ ಗೀವ್ಸ್ ಸಮ್ ಅದರ್ ಅಂದರೆ ಒಂದು ಮೈಲೇಜು ಸೊ ಆ ಸ್ಯಾರಿ ಕ್ಯಾರಿ ಮಾಡಿರ್ತಕ್ಕಂಥದ್ದು ತ್ರೀ ಕೇಸಸ್ ಅಲ್ಲೂ ಹ್ಞೂ so it's other true. by game all the things of girls are, ah yeah, yeah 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 everyone is wearing oh. sarees ah correct actually yeah hmm. i think i think it's a coincidence i don't know it's stylish okay. yeah. portrayal of uh, the characters His, i think yeah the that is idea the only of... way you can imagine i think uh. yeah yeah <laughs> but nimmegellarige uh, exactly. song it works then <laughs> ಲೂಪಲ್ಲಿ ನೋಡ್ತಿದಾರೆ ಮೂರ್ ಸಾಂಗ್ ಅಲ್ಲಿ ತುಂಬಾ ಜಾಸ್ತಿ ನೋಡಿರೋದು ವ್ಯೂಸ್ ಆಗಿರೋದು ಇದೇ ಸಾಂಗ್ ಬಂತು ಅಪ್ಕಿ ಬಾರ್ ಸರ್ಕಾರ ಅದು ಬಂತು ಪ್ರೀ ರಿಲೀಸ್ ಇವೆಂಟ್ ಬಗ್ಗೆ ಹೇಳ್ಬೇಕು ಬಿಫೋರ್ ದಟ್ ಟಾಕ್ ಅಬೌಟ್ ಸುದೀಪ್ ಸರ್ ಅಂಡ್ ಸಾನ್ವಿ ಸುದೀಪ್ ீப்ஸ் நோன்ஸ் நோட் ஃபுல் சாங்ஸ் வெரி டிஃபரெண்ட் ஸ்டைல் ஃபிரோம் லெட் ட்ரை ஓடிங் she was also very you know happy to do that for us for me uh, and i hope something happened some ಮೈ ನೆಕ್ಸ್ಟ್ ಫಿಲ್ಮ್ ಐ ಹೋಪ್ ಬಿಕಾಸ್ ಐ ಲವ್ ಹರ್ ವಾಯ್ಸ್ ಈಗ ಸುದೀಪ್ ಪ್ರಿಯಾ ಮೇಡಮ್ ಹೈದರಾಬಾದ್ ಇನ್ ಬಿಟ್ವೀನ್ ಆಫ್ಟರ್ ಈಗ ಐ ತಿಂಕ್ಯರ್ಸ್ ಆಫ್ ಬ್ರೇಕ್ ಐ ಗೊಟ್ ಲಾಸ್ಟ್ ಇನ್ ಮೈ ವರ್ಕ್ ಸುದೀಪ್ ಅನಗೌಟ್ ಲಾಸ್ಟ್ ಇನ್ ಇಸ್ ವರ್ಕ್ ಬಟ್ ಅಗೇನ್ ದ ಡೇ ಬಿ ಮಿಟ್ ಅಗೇನ್ ಫ್ರಮ್ ದೆನ್ ನೋನ್ ವಾಟ್ಸ್ ದಿ ಆರ್ ಕಾನ್ಸ್ಟೆಂಟ್ಲಿ ಇನ್ ಟಚ್ ಇಂಡ್ ವಿ ಆಲ್ವೇಸ್ ಮೀಟ್ ಓಕೆ ಶ್ರೀನಿಧಿ ಅವರು ಫಸ್ಟ್ ಡೆಬ್ಯೂಟ್ ತೆಲುಗು ಮೂವಿ ಇದು ಆದರೂ ಕೂಡ ತೆಲುಗು ತುಂಬ ಚೆನ್ನಾಗಿ ಮಾತಾಡ್ತಾರೆ ಕನ್ನಡದ ಜೊತೆಗೆ ತೆಲುಗಲ್ಲಿ ಕೂಡ ಅವರೇ ಡಬ್ ಮಾಡಿದ್ದಾರೆ ಅಂತ ಹೌ ಇಟ್ ಪಾಸಿಬಲ್ ಇಟ್ ಈಸ್ ಫಸ್ಟ್ ಆಫ್ ಆಲ್ ಐ ಹ್ಯಾವ್ ಟು ಸೇ ದ ಬಿಗ್ ಥ್ಯಾಂಕ್ಸ್ ಟು ಹರ್ ಫಾರ್ ಪುಟಿಂಗ್ ಇನ್ ದಟ್ ಎಫರ್ಟ್ ಇಂಡ್ ಡಬ್ಬಿಂಗ್ ಇನ್ ತೆಲುಗು ಬಿಕಾಸ್ Uh, I can't imagine. Let's with some other voice because I've seen with one different voice before. She dubbed. Okay. No, that whoever dubbed also dubbed well. I'm not saying it's bad or anything. I'm saying, but she, I think, she, voice and her face suit really well. Like it goes very well. It, it gets conveyed whatever emotion. And somebody else talking, somehow emotion didn't get conveyed and and I was like worried, like why is it sounding like this, is okay? And the moment I saw after her dub the track and suddenly every moment is becoming more beautiful and it was very nice. So, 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 even though I want it, it's not possible if someone doesn't put in that effort to, you know, dub in a language which they don't know and to get the pronunciation right. I've seen the film, and I, it's hard to believe that someone who doesn't know Telugu dub that oh, it is perfect. And then the voice is also really working in the favor of the film. The every emotion, every line, the the pitch, everything. So I have to thank you. Thank for you for really because it, it would work. for me. Uh, I have a lot of dialogues, and uh, in the film, it would have taken her equal time to dub for her because it is new language. It, yeah. So a lot of people will say. ನಮ್ಮ ಕನ್ನಡದ ಹುಡುಗಿರ ಹಂಗೆ ಎಲ್ಲೇ ಹೋದ್ರೂ ಕೂಡ ಅದಕ್ಕೆ ಪೂರಕವಾಗಿ ಒಗ್ಕೊಂಡ್ಬಿಡ್ತಾರೆ ಈಸಿಯಾಗಿ ಅಂತ ನಮ್ದು ಮೂವಿ ಎಂತ ಮಾಡ್ಬೇಕಲ್ ಮ